ನಾ ಹೊಲಕ್ಕೆ ಹೋಗ್ಬೇಕಂತೇಳಿ ದಾರೆ ಹೊಂಟಿದ. ಇಲ್ಲಿ ನಮ್ದು ಒಬ್ರು ಖಳನಾಯಕರು ಸಿಕ್ಕಾರ, ಖಳನಾಯಕ್ ವಿನಾಯಕ್ ಅವರು. ಇವ್ರು ನೋಡ್ರಿ ಸ
ಹೊಸ ವಿಡಿಯೋಗೆ ಸ್ವಾಗತ.
ಹಸ
ವಿಡಿಯೋಗೆ ಸ್ವಾಗತ.
ಎಲ್ಲರಿಗೆ ಶುಭ ಮುಂಜಾನೆ ಅಂತೇಳು.
ಶುಭ ಮುಂಜಾನೆ ಎಲ್ಲರಿಗೂ.
ಟೈಮ್ ಎಟ್ಟಾಗ್ಯದ? ಟೈಮ್ ಎಟ್ಟಾಗ್ಯದ?
ಟೈಮ್ ಒಂಬತ್ತು.
ಎಲ್ಲಿ ಹೊಂಟಿದ್ನಿ ಈಗ?
ಸ್ಕೂಲಿಗೆ.
ಯಾವ ಸ್ಕೂಲಿಗೆ?
ನಂದರ್ಗ.
ಅಂದ್ರೆ ಸ್ಕೂಲಿಗೆ ಹೊಂಟಿದಿ?
ಪ್ರಗತಿ ಕಿರಿಯ ಪ್ರಾಥಮಿಕ ಸ್ಕೂಲ್ ನಂದರ್ಗ.
ಹಾಂ, ಏನು ನಯ ಏನು ವಿನಯ ನಮ್ಮ ವಿನೋದವ್ರದ್ದು ನೋಡ್ರಿ.
ಹ್ಮ್
ಹಣಿ ಮೇಲೆ ಮೂರು ಬಳ್ಳಿ ಇವತ್ತಿ, ಮತ್ತು ಹಣಿ ಮೇಲೆ ಒಂದು ಕೆಂಪು ಟಿಕ್ಕಿ, ಎಷ್ಟು ಚಂದ ಕಾಣತ್ತಾರ ನೋಡ್ರಿ ಇವರು. ನಿಮ್ಮ ಹೆಸ್ರೇನು ರೀ? ನಿಮ್ಮ ನಾಮದೇ ಹೇಳ್ರಿ.
ವಿನೋದ ತುಕಪ್ಪ ಬಿರಾದಾರ್.
ಹಾಂ ಹಾಂ, ಮಿಸ್ ಅಲ್ಲ ಯಾಕೆ ಮಗನ?
ಪಾಟೀಲ್ ಪಾಟೀಲ್.
ಸರ್ ನಾ ಹೋಗ್ಬರ್ಲಿ ಹೊಲಕ್ಕ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಏನು ಮಾಡ್ತಿದ್ದೀರಾ? ನಾ ನಮ್ಮ ದೋಸ್ತನ ಹೊಲಕ್ಕೆ ಬಂದಿದ್ದೆವು. ಇವನೇ ನೋಡ್ರಿ ಮಲೇಷಿಯಾ ಅಂತ ಹೇಳ್ರಿ ಇವನ ಹೆಸ್ರ. ಏನು ಮಾಡೋ ಏನಂದ್ರೆ Kabbu ಹಚ್ಚಕತ್ತಾರ ಈಗ. ಆಲ್ರೆಡಿ ಹಚ್ಚಾರ ಇದೆಲ್ಲ, ಇದು ಇದು ಪೂರ್ತಿ ಹಿಂಗೆಲ್ಲ ಹಚ್ಚಾರ್ರಿ. ಹೆಸ್ರ ನಾವ್ನ ಹಚ್ಚಾರ್ರಿ ಅವರು. ಇವೇನು ಹಚ್ಚಲ್ರಿ ಇವ ಇವ ಇಟ್ಟೆ ಸನ್ಕಿ ತೊಳನ ಸುಮ್ಮ ಇಟ್ಟೆ ನಿಂದ್ರದ್ರಿ.
ಹ್ಮ್ ಅದ್ ಹಿಂದ ಲಾಗೋಡಿ ಯಾರು ಕೊಡ್ತಾರ್ರಿ?
ಹಿಂಗೆ ಹಿಂಗೆ ಮಾಡ್ಕೊಂತ ಏ ಅಂತ ಅಲ್ಲಿ ಇಟ್ಟು ಎಲ್ಲ ಹುಡುಗರು ಹಚ್ಚುತ್ತಾರ್ರಿ. ಎಲ್ಲ ಸುಮ್ ಬಿಲ್ಡಪ್ ಎಲ್ಲ ರೈತ ರೈತ ಅನ್ಕಿಸಂದ್ರ ಸನ್ಕಿ ತೊಳದ ಕಿಂಗ್ ಹ್ಞೂ ಮಾಡ್ರನ್ ರೈತ ಕಿಂಗ್ ಕೆದರ್ಕೋತ ಕುಂದಿರ್ತಾನ್ರಿ ನೋಡ್ರಿ.
ಇವಾಗೆ ಮಾಡನ್ ರೈತ.
ಬರ್ರಿ, ಇದು ಏನಂತಾರ ಹೊಲ Kabbu ಹಚ್ಚಿ ಗಡ್ಗಳು ಒಂದ್ ದಿವಸ ಮಿಂಡಿ ಗಡ್ಗಳು ಮಿಂಡಿ ಗಡ್ಗಳದು ಇಂಟ್ರೊಡಕ್ಷನ್ ಮಾಡ್ಕೊಡ್ತೀನಿ, ಬರ್ತೇನಾ? ಸುಲೇಮಾನ್ ಐತಿ ನೋಡು.
ಚೆನ್ನಾಗಿದ್ರಾ?
ನಿಮ್ಮ ಪ್ರೀತಿ ರಘುವೀರ ದೇಸಾಯಿ.
ಹಾ,
ಬನ್ನಿ ಕಬ್ಬು ಕಡಿಯಕ್ಕೆ.
ತುಪ್ಪ ತುಪ್ಪ.
ಇದು ಇನ್ನ ಎಷ್ಟ್ ದಿನ ಆತ ಇದು ಕಾಲೇಜ?
ನಾ ಒಂದಿನ ಆತ್ ನೋಡ್ರಿ. ಕಾಲೇಜ್ ಎಕ್ಸಾಮ್ ಫೀಸ್ ಮಂದಿ ಕಲ ಮಂದಿವ್ರಿ ದಂದಿ.
ಹಾ ನೋಡ್ರಿ, ನಮ್ಮ ಹುಡುಗರು ಎಕ್ಸಾಮ್ ಫೀಸ್ನು ಅವ್ರು ದೊಡ್ಡ ಇದ್ರೊಳಗೆ ಖರ್ಚಿನಾಗ ತೆಗಿಯಸಲ ದುಡ್ಲಿಗೆ ಬಂದಾರಿ. ಸರ ನೀವು ರೀ?
ಹಾಯ್ ಗೆಳೆಯರಿ, ನಮ್ಮ ಅಣ್ಣಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಚಾನಲ್,
ಹಾಯ್ ಗೆಳೆಯರೇ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಚಾನಲ್ ಚಂದಾಗಿರ್ಲಿ.
ಎಲ್ಲರೂ ಸಪೋರ್ಟ್ ಮಾಡಿ. ಬರ್ರಿ ಕಬ್ ತರದ್ ಚಾಲು ಮಾಡು.
ನಾವೊಂದೆರಡು Kabbu ಕಡಿತಾ ಬೀಜಕ್ಕೆ ಸಾಕಿನ್ ಬೇಕಿನ? ನಾವೊಂದೆರಡು ಕಡಿತಾ ಬೇಕಿನ?
ಏನ ಬೇಕು
ಗೈಸ್ ಬರ್ರಿ, ನಾನು ಒಂದೆರಡು Kabbu ಕಡಿತೀನಿ. ಭಾಳ ದಿನ ಆಗ್ಯದ ಕೊಯ್ತ ಕೈ ಹಿಡಿದು.
ಹೌದಿಲ್ಲ
ತೋರ್ಬಾರ್ದಲ್ಲ ಇವಕ್ಕ
ತೋರ್ಬೇಕ್ರಿ ಜರ.
ವಾಡಿ ಹೊಡಿಲಿ
ನೋಡ್ರಿ ವಾಡೆ ಫುಲ್ ತುದಿಗುಡಿ
ಆನಂದಾಗ್ಲಿ ಕೇಳತ್ತಲ್ಲ Kabbu ಕಡಿಯೋದು.
ಇಲ್ಲಿ ಸಿದ್ದಾರಾಮ್
ಮಾಸ್ಟರ್ ಇದಕ್ಕ, ಮಾಸ್ಟರ್ ಇದಕ್ಕ ಈ ಟೀಮಿ ಮಾಸ್ಟರ್.
ಮಾಸ್ಟರ್ ಅದ ತುಡುಪಾಟೆ.
ಚಿಟುಬಾಯ್ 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 ಚಿಟುಬಾಯ್.
ಇಲ್ಲ ಪುಷ್ಪರಾಜ್ ಕ್ಯಾ ಚುಕ್ಕಾಗೇನೆ ಸಾಲ.
ಏ ಹೋ, ಎಲ್ಲರೂ Kabbu ಕಡಿಲಿತ್ತಾರ, ನೀ ಏನ್ ಮಾಡ್ತಿ ವರ್ಕಿಂಗ್ ಟೈಮ್ದಾಗ? ವರ್ಕಿಂಗ್ ಟೈಮ್ದಾಗ ಎಲ್ಲರೂ ಕೆಲಸ ಮಾಡತ್ತಾರ, ನೀ ಏನ್ ಮಾಡತ್ತಿ? ಹಾ, ಹೊಲ್ದು ಸುಖ ಏನೇನು ಅದ ಅನ್ನೋದು. ಬರ್ರಿ ಸರ, ಬರ್ರಿ. ಇವ್ರು ನೋಡ್ರಿ, ಮಾರಿ ನೋಡ್ರಿ, ಟವಲ್ ಕಿತ್ತ ಕೆಂಪಿಗೆ ಇದ್ರಿ. ಹೆಂಗನ ಸರ್ ನಿಮ್ಗೆ ಸಾಲಿ ಕಲಿಯೋದು ಮತ್ತು ಇಲ್ಲಿ ಹೊಲ್ದನ್ ಜೀವನ?
ಎರಡು ಚಲೋ ಅದ ರೀ, ಎರಡು ಚಲೋ ಅದ.
ಅದು ಚಲೋ ರೀ. ಹ್ಯಾಂಗೆ ಚಲೋ ಹಚ್ಚಿರಿ ನೀವು?
ಈ ಸಾಲಿ ಕಲಿಯೋದನ್ನು ಚಲೋನೇ ಅದ ರೀ, ಹೊಲ್ದಂದೇನು ಚಲೋ ಅದ. ಆದ್ರೆ ಸ್ವಂತಕ್ಕೆ ಹೊಲ ಇರ್ಬೇಕು ರೀ.
ಹ್ಞೂ,
ಸ್ವಂತಕ್ಕೆ ಹೊಲ್ದಾಗ ಮಾಲಕಾಗಿ ಮಾಡ್ರಿ ಎಲ್ಲ ಚಲೋ ಅದ ರೀ.
ಹಿಂಗೆ ಮಾಡೋದು ಹಂಗೆ ಚಲೋ ಇಲ್ಲತ್ತೀರಿ.
ಯಾವ್ದು ರೀ?
ಹಿಂಗೆ ಕೂಲಿ ದಂದ Kabbu ಗೊತ್ತಾಡೋದು.
ಕೂಲಿ ದಂಧ ಅಂದ್ರೆ ಹೈರಾಣ ಆಗ್ತದ ರೀ, ಶರೀರ ಎಲ್ಲ ಇದು ಆಗ್ತದ.
ಹ್ಞೂ ಹ್ಞೂ
ಸ್ವಂತಕ್ಕೆ ಮಾಲಕ್ ಇರ್ಬೇಕು ರೀ. ಒಂದು ಹತ್ತು ಹದಿನೆಂಟು ಹೊಲ ಎಕರೆ ಹೊಲ ಇರಬೇಕು, ಎಲ್ಲ ತೋಟ ಇರಬೇಕು.
ಹಾಂ
ನೌಕರಿಗೆ ಸೈಡ್ ಹೊಡಿತಾರೆ ರೀ.
ಹಾಂ, ಸ್ವತಃ ಇದ್ರೆ ನೀರಾವರಿ ಇರಬೇಕು, ಯಾವ ನೌಕರಿನೂ ಏನೂ ಏನೂ ಹತ್ತಲ್ರಿ.
ಹಾಂ, ನೀರಾವರಿ ಇರ್ಬೇಕು ರೀ. ಏನು ಏನೂ ಹತ್ತಲ್ಲ ರೀ. ಹಾಂ ರೀ.
ಬರೋಬರಿ.
ಮತ್ತು ಈ ದಂಧೆ ಅಂದ್ರೆ ಎಲ್ಲ ಇದು ಆಗಲ್ಲ ರೀ.
ಓ ಆನಂದ್ ಬುಲೆಟ್ ಕಕ್ಕ ಬರ್ರಿ ಇಲ್ಲಿ.
ಜೀವನ ಒಂದೇ ರೀ, ಖುಷಿಯಾಗಿರೋದು ಅಷ್ಟೇ, ಸುಖ ಪಡೋದಿಲ್ರಿ.
ಇವ್ರು ಕಂಡಾಪಟ್ಟಿ ಎಕ್ಸ್ಪರ್ಟ್ ರೀ.
ಎದ್ರ ಎಕ್ಸ್ಪೋರ್ಟ್ ರೀ.
Kabbu ಕಡಿತಾರ್ರಿ, Kabbu ತುಳಿತಾರ್ರಿ, ಏ ನಮ್ನ ಬಬ್ಬರಿಸ್ ಮಾಡ್ತಾರೆ ಎಲ್ಲ.
ಹಾಂ ಹಾಂ,
ಮತ್ತು ರೀ ಇವ್ರಿಗೆ ಮಾತ್ರ ರಾತ್ರಿಯಾಗ ಚಿಕನ್ ಬೇಕ್ರಿ. ಚಿಕನ್ ಇಲ್ಲ ಕುಳನ್ ಇಲ್ರಿ.
ಏನ್ರಿ ಆನಂದ್ ಅವ್ರೆ?
ಈಗ ರೀ ದುಡಿಬೇಕು, ಉಣ್ಬೇಕ್ರಿ.
ಹಾ,
ದುಡ್ದ ಉಂಡ್ ಚಿಕನ್ ಬಿತ್ತಂದ್ರ ಕಿಂ ಪೆಂಡಿ ಬರ್ತಾರಿ ಹೆಗಲ ಮ್ಯಾಗ. ಅಭಿ ಥೋಡ ಲೇವ್
ಈ ಮಂದಿ ಎಂಜಾಯ್ ಎಂಜಾಯ್ಮೆಂಟ್ ಅದೇನಂತಾರ, ಎಲ್ಲ ಆಟ ಆಡ್ಕೊಂಡು ನಕ್ಕೋತ್ ಖುಷಿಲಿಂದ ಕೆಲಸ ಮಾಡೋ ಅಂದ್ರ.
Kabbu ಕಟ್ಟ ತೋರಿಸ್ತಾವ ಬರ್ರಿ ನಿಮಗ. ಈಗ ರೀ ಹಿಂಗ್ ತೊಗೊಂಡು ಹಿಂಗ ಹಾಕದಲ್ರಿ, ಯಾಡ್ ಹಗ್ಗ ಕಟ್ಟದ್ರುನು ಉಸ್ತೋ ಬಿಡ್ತೋ ಗೊತ್ತಿಲ್ರಿ.
ಹಾ ರೀ, ತಿಂಡಿ ಮಾತ್ರ ಹಂಗೆ ಉಳಿತಾರಿ.
ಪೆಂಡಿ ಮಾತ್ರ ಇದು ಉಸ್ತಂದ್ರ ನಿಮ್ಗೆ ಹೇಳಿ ಕೇಳ್ತೇನ್ರಿ ನಾ.
ಹಾ ಹಾ ಹಾ,
ಎಷ್ಟು ಹೋಗಿರಿ ನೀವು ತಿರುಗಿಸ್ರಿ, ಪೆಂಡಿ ಉಸ್ತಂದ್ರ ಎತ್ತಾರಿ
ಅಂದ್ರ ಹೊಗೆ ಸಲಿಂದ ಕಟ್ಟದ ಏನ್ರಿ ಇದು?
ಇಲ್ರಿ. ಅಂದ್ರು ಬಿತ್ತಲ್ಲ ಮಾಹಿತಿ ರೀ ಎತ್ತಮ್ರಿ.
ಹಾ ಹಾ, ಎಲ್ಲ ತೋತ. ಹಾಂ ಹೋಗಿರಿ. ನಮ್ಮ ಮಾನವರು ಅನುಭವ ಕೇಳ ಬರ್ರಿ ಸಾಲಿದ ಇದ್ರ ಹೆಂಗ ತಮ್ಮ, ಯಾವ ಸುಖ ಅನ್ನಿಸ್ತ ನಿನಗೆ?
ಹಾಂ ರೀ. ನೋಡ್ರಿ, ಡಿಸ್ಕ್ರಿಪ್ಷನ್ ಆಗೇನ್ರಿ ನಾ, ಅದ್ರ Kabbu ಹಚ್ಚತ್ತೀನಿ.
ಹಾಂ, ಡಿಸ್ಟಿಂಕ್ಷನ್ ಆಗ್ಯದ ರಿಸಲ್ಟ, ಆದರೂ Kabbu ಹಚ್ಚೈತಿ.
ಹ್ಞೂ ರೀ, ಹ್ಞೂ.
ಇದು ನಮ್ಮ ಹಳ್ಳಿ ಪವರ್ ಅಂದ್ರೆ. ನಿನ್ನ ರಿಸಲ್ಟ್ ಎಷ್ಟಾಗ್ಯದ?
Eighty one percentage ನೋಡಿ.
eighty one percentage ಆಗ್ಯದ.
ಕಾಮರ್ಸ್ ಸ್ಟೂಡೆಂಟ್ ರೀ ನಾ.
ಕಾಮರ್ಸ್ ಸ್ಟೂಡೆಂಟ, ಟ್ಯೂಷನ್ ಕೋಚಿಂಗ್ ಏನು ಹೋಗಿದೇನು?
ಏನು ಮಾಡಿ ನೋಡಿ, ಬರೀ Kabbu ಹತ್ತ ಬರೀ.
ಇದೇ Kabbu ಹಚ್ಚೋದಿಲ್ಲ. ಇದು ಹಳ್ಳಿ ಪ್ರತಿಭೆ ಅಂದ್ರೆ ಇದಕ್ಕಂತಾರೆ ಹಳ್ಳಿ ಪ್ರತಿಭೆ ಅಂದ್ರೆ.
ಹ್ಞೂ,
ಕೆಲಸ ಮಾಡ್ಕೋತು ಏಯ್ಟಿ ಒನ್ ತೆಗಿಬೇಕಂದ್ರೆ ಸುಮ್ಮ ಸಾಧಾರಣ ಮಾತಲ್ಲದು. ಏನೈತಿ ಇದಕ್ಕೆ?
ಬರೋಬರ ರೀ.
ನಿಂದ ಈ ರಿಸಲ್ಟಿಗೆ ನಿನ್ನ ಈ ಪರಿಶ್ರಮಕ್ಕೆ ನನ್ನ ಕಡೆಯಿಂದ ಒಂದು ದೊಡ್ಡ ಸಲಾಮ.
Thank you.
ಮತ್ತು ಮುಂದೇನು ಫ್ಯೂಚರ್ದಾಗ ಏನು Kabbu ಹಚ್ಚದೆ ಮಾಡ್ಬೇಕಲ್ಲತ್ತಿದೇನು, ಮತ್ತೇನು ಮಾಡ್ಬೇಕಲ್ಲತ್ತಿ?
ಏನು ಮಾಡೋದ್ರಿ, ಏನೇ ಪೋಸ್ಟ್ಗಳು ಬಿಡಲ್ಲಾಗ್ಯಾರಿ, ಹಂಗೆ ಸ್ಟಡಿ ಮಾಡ್ತೀವಿ ರೀ.
ಹಾಂ ರೀ, ಹಾಂ ರೀ.
ಪೋಸ್ಟ್ ಏನು ಬಿಡಲ್ಲಾಗ್ಯಾರಿ, ಅದಕ್ಕೆ ಹೊಂಟೀವ್ರಿ ಕಬ್ಬಿನ ತುಳುಕ್ ಹೊಂಟೀವ್ರಿ ಪಗಾರ.
ಸರ್ಕಾರದವ್ರಿಗೆ ನಾಚಿಕೆ ಆಗ್ಬೇಕ್ರಿ ಇಂಥದ್ದೆಲ್ಲ ಕೇಳಕತ್ತಾರ. ಅದ್ರೊಳಗೆ ಹಳ್ಳಿ ಜನರ ಪರಿಸ್ಥಿತಿ ಹೆಂಗದ ಅಂದ್ರೆ, ಇಲ್ಲಿ ನಮ್ಮಲ್ಲಿ ಇವಂದು ಒಬ್ಬಂದೇ ಅಂತೆಲ್ಲ ಅಲ್ಲ, ಇವಂದು ಡಿಸ್ಟಿಂಕ್ಷನ್ ಅದ, ಅವಂದು ಡಿಸ್ಟಿಂಕ್ಷನ್ ಅದ. ಇಲ್ಲಿ ಹಿಂದೆ ಹಿಂದೆ ಹೊಂಟನಲ್ಲ ಇವರೆಲ್ಲ ಏನಿಲ್ಲ ಅಂದ್ರು ರಿಸಲ್ಟ್ ಎಲ್ಲರದು ಏಯ್ಟಿ ಅಬೋವ್ ಅದ.
ಒಂದು ಏಯ್ಟಿ ಅಬೋವ್ ಅದ.
ಇವ್ರು ಇಷ್ಟು ಮಂದಿ ಏನು ಮಾಡ್ತಾರೆ ಇಲ್ಲಿ ಕೆಲಸ ಇಲ್ಲ, ಹಳ್ಳಿ ಜನ ದುಡಿದ್ರೆ ಹೊಟ್ಟೆ ತುಂಬ್ತದ, ಇಲ್ಲಾಂದ್ರೆ ಹೊಟ್ಟೆ ತುಂಬಲ್ಲ. ಹೌದಿಲ್ಲ ತಮ್ಮ?
ಹೌದು,
ಹ್ಞೂ, ಹೊಟ್ಟೆ ಜೀವನಕ್ಕೆ ಬೇಕೇ ಮಾಡಬೇಕೇ ಆಗ್ತದೆ ಇಂಥ ಕೆಲಸಗಳು. ಸರ್ಕಾರದಿಂದ ಯಾವ ಪೋಸ್ಟ್ ಆತೋ ಬಿಡ್ತೋ, ಈಗ ಅದ್ರೊಳಗೆ ಆಗಿವೆಲ್ಲ ದುಡ್ಡು ಮೇಲೆ ಡಿಮ್ಯಾಂಡ್ ಅದ.
ಪ್ರಯತ್ನ ಮಾಡುತ್ತೀವ್ರಿ.
ಬಾ ಈಗ ಇಲ್ಲೊಬ್ಬ ನಮ್ಮ ತಮ್ಮ ಒಬ್ಬ ಬಾ, ಅನುಭವಿಸ್ತೇವ ನಮ್ಮ ತಮ್ಮ.
ನೋಡ್ರಿ, ನಮ್ಮದು ಏಯ್ಟಿ ಏಟ್ ರಿಸಲ್ಟ್ ರೀ.
ಹ್ಞೂ, ಹಾಂ, ಏಯ್ಟಿ ಏಯ್ಟ್ ರಿಸಲ್ಟ್.
ಬ್ಯಾನರ್ದ ಫೋಟೋ ರೀ.
ಹಾಂ, ಕಾಲೇಜ್
ಏನ್ ಮಾಡಾರಿ ಇಲ್ಲಿ ಹೊಲ್ದಾಗ ಬಂದೀವ್ರಿ.
ಹೊಲ್ದಾಗ ಬಂದು ದುಡಿಯೋ ನಡ್ದ ರೀ.
ಹ್ಞೂ, ಹೊಲ್ದಾಗ ಬಂದು ನಡ್ದ.
ಹಾಂ, ಸರ್ಕಾರಕ್ಕೆ ಏನು ಹೇಳ್ಬೇಕತ್ತೀನಿ ಇದೆಲ್ಲ ಐರಣ ಏನು ಹೇಳೋದಿಲ್ಲ, ಮುಗಿದು ಹೋಗ್ಬಿಟ್ಟದ.
ಸರ್ಕಾರಕ್ಕೆ ಏನು ಹೇಳೋದೇ ನಿಂತರಿ, ಹೇಳೋದೇ ಇಲ್ರಿ.
ಏಟ್ ಕಲ್ತಾರೆ ಏನದ, ಏನು ಬಿಟ್ರೆ ಏನದ, ನಮ್ಮ ಹಿರಿಯರ ಆಸ್ತಿನೇ ನಮ್ಮ ಕೈ ಹಿಡಿಯೋದು.
ಮುಗಿದು ಹೋಗ್ಬಿಡು ಬರೋ. ಅದೇ ರೀ, ಏ ಹೊಲ ಅದ ರೀ, ಏನು ಮಾಡ್ಕೋತ ಹೋಗೋದು ಹೊಲ್ದಾಗೆ ರೀ.
ಹ್ಞೂ, ಹೊಲ್ದಾಗ ಏನು ಕೆಲಸ ಮಾಡ್ಕೋತು.
ಹೊಲ್ದಾಗೆ ಸುಖ ಅದ ರೀ.
ಹಾಂ
ಯಾಕಂದ್ರೆ ಈಗಿನ ಸಾಲಿ ಕಲಿಬೇಕ್ರಿ, ಎಲ್ಲ ಚಲೋ ಅದ ರೀ. ಆದ್ರೆ ಈಗಿನ ಸರ್ಕಾರಗಳು ದುರಾಡಳಿತದಿಂದ ಒಂದು ಪೋಸ್ಟ್ ಬಿಡೋದಿಲ್ಲ, ಏನೂ ಇಲ್ರಿ.
ಹಾಂ ಹಾಂ ಹಾಂ,
ಹ್ಯಾಂಗ ಯುವಕರ ಜೀವನ ಏನಾಗ್ಬೇಕ್ರಿ?
ಏನಾಗ್ಬೇಕ್ರಿ?
ಹಾಂ, ಇವ್ರು ನೋಡ್ರಿ, ಇವ್ರು ಸಾಕಾಗೆ ಇಲ್ಲಿ ಬಂದಾರಿ.
ಇವ್ ಇವ್ರದ್ದು ಏನಿಲ್ಲ ಅಂದ್ರು ಹಂಡ್ರೆಡ್ ಅಬೋವ್ ಅದ ಇವ್ರದ್ದು ರಿಸಲ್ಟ. ಇವ್ರದ್ದು ರಿಸಲ್ಟ್ ಏಟ್ ಅದತ್ತೀರಿ ನೀವು? ಹಂಡ್ರೆಡ್ ಅಬೋವ್ ಅದ ನೋಡಿ ಇವ್ರು.
ಹಂಡ್ರೆಡ್ ಶಾಂಟ ಇಲ್ಲೇ ಇರ್ತದೆ.
ಹಂಡ್ರೆಡ್ ಅಬೋವ್ ರಿಸಲ್ಟ್ ಅದ ಇವ್ರದ್ದು.
ಶಾಂಟ ಹೊಯ್ಕೊಂಡ ಹಂಡ್ರೆಡ್ ಮಾಡಿರುತ್ತೆ. ಇದು ಕೆಸರ ಕಾಲ್ ತುಳ ನಡ್ದದ.
ಹಲೋ, ಇವರೆಲ್ಲ ಡಿಸ್ಟಿಂಕ್ಷನ್ ಅವರು ತುಳ್ಳಿತಾರ ನಿನ್ ಸಂಗಟ. ಗ್ವಾಲ್ಲ ಗ್ವಾಲ್ಲ ಬಾ ನೀರ್ ಕುಡಮಿ,
ಅವ್ರ ಡಿ ಸಿ ಅವ್ರನ್ನು ಅಟ್ಟದ, ನಮ್ದು ಇಟ್ಟದ ಇಲ್ಲಿ.
ಬಾ ನೀರ್ ಕುಡಮ್ ಬಾ. ಯಾರಾದ್ರೆ ಅಂದ ಮಣ್ಣಿ ದುಡಿಬೇಕು, ಯಾರಾದ್ರೆ ಅಂದ ಮಣ್ಣ ಮಂಕೋಬೇಕೆ.
ಏ ದುಡಿಬೇಕ್ರಿ, ರೈತರ ಮಕ್ಕಳ್ರಿ.
ರೈತರ ಮಕ್ಕಳ್ರಿ ದುಡಿಬೇಕು.
ಹಾ, ದುಡಿಬೇಕು.
ಅದ್ರೊಳಗೆ ಏನದ, ಭೂಮಿ ಕೈ ಬಿಡಲ್ಲ.
ಯಾರು ಕೈ ಬಿಟ್ರು ಭಾಳ ಭೂಮಿ ಕೈ ಬಿಡೋದು.
ಹೇಳ್ತೀವ ತಮ್ಮ ಇದಕ್ಕ?
ನೀರ್ ಕುಡ್ ಇದು ನೋಡ್ರಿ.
ಏನ
ಹೊಯ್ಕೊಂಡು ಪೈಪ್ ಜೋಡ್ಸತ್ತೆ ಬಾಲತ್ತೀನಿ, ಒಬ್ರು ಶಾಂಟ ಈ ಕಡೆ ಬರೋದೇ ಇಲ್ಲ. ಒಟ್ಟು ನೀನ್ ವಿಡಿಯೋ ತೆಗ್ಯಾರ.
ಪಾನಿ ಪಿ ಅಭಿ ಖಬ ತುಳ್ಯಾದ.
ಹಾ ಎಂತ ಹಿಂದಿ ನಿಂದು ಇನ್ನ ಮಾತಾಡು. ಹಾ ಆ ಆ
हाँ जल्दी आ, पानी पिया, खाना खाने का टाइम हो गया अभी.
ಹಾ
पी पानी पी, कोल्ड है. Kabbu ತುಳಿಯದ ಕಟಿಂಗ್ ಆಗಲ್ಲ ರೀ, ನೋಡಿ ತಲಿ ಹಂಗೆ ಅದ್ರಿ, ಕಟಿಂಗ್ ಆಗಲ್ಲ ಅದ್ರಿ. ಪಿಂಟ್ಯಾ ಭೇಟಿ ಆಗದಾಗಲ್ಲ ಏನಿಲ್ರಿ, ಪಿಂಟ್ಯಾ ವೇಪ್ ಏನ್ರಿ ಈಗ ನಾವೇ ಹೈರಾಣ ಆಗ್ಯದ. ಎಲ್ಲಿ ನೋಡ್ದ ಇದು ಬಣಿಮಿ ಚಂದ ಅವ್ರಿ ಅವು. ನಮ್ ತಲಿ ನೋಡ್ರಿ ಹಂಗೆ ಅದ್ರಿ, Kabbu ತುಳ್ಯಾದ್ರಿ.
ಟಾಪ್ ಆಗ್ಯದ್ರಿ. ಆ ರೀ ಸರ
ಎಲ್ಲ ಯಾರು ಹುಚ್ಚಬೇಕು.
ಸರ ಓ ಸರ
ಏನ್ ಮಾಡದ್ರಿ ಹೈರಾಣ ಅದ್ರಿ ಈಗ.
ಹೈರಾಣ ಅದ ರೀ.
ನಮ್ದೇನ್ ಹೈರಾಣ ಇಲ್ಲ ಬಿಡ್ರಿ,
ಹಾ ರೀ.
ಹೈರಾಣ ಏನಿಲ್ರಿ, ಬುಲೆಟ್ ತೊಗೊಂಡ್ ಹೈರಾಣಕ್ ಬಿದ್ದಾರಿ.
ಎಲ್ಲ ಟೈಮ್ ಬರ್ತಾವ್ರಿ. ಅದಕ್ಕೆ ಮುಂದೆ ಹ್ಯಾಂಗ್ ಬರ್ತಾವ ಗೊತ್ತಾಗಲ್ರಿ, ಅದಕ್ಕೆ ತುಳ್ಕೊತಿದ್ದವ್ರಿ.
ಈಗ ಅದಕ್ಕೆ ಕೆಲಸ ಮಾಡ್ಕೋತಿದ್ದೀರಿ.
ಎಲ್ಲ ಸಜ್ಜ ಇರ್ಬೇಕಲ್ರಿ. ಪಾಂಚ್ ರೂಪಾಯಿ ಪಗಾರ ನೋಡ್ರಿ, ಬರ್ರಿ ನೀವು ತುಳ್ತೀರ. ಗೊತ್ತದ ಹೆಚ್ಚದ ನೋಡ್ರಿ ಅಟೆ. ಹೊರೆ ತುಳಿ ನಾ ಇಲ್ಲಿ ನಾ ಇಲ್ಲಿ ಅಂತಾರೆ.
ಯಾರಿ ನಾ ಇಲ್ಲಿ ಇಲ್ಲ ಇಲ್ಲಿ.
ಒಂದ್ ಕತಿ ಹೇಳ್ತೀನಿ ಕೇಳ್ರಿ.
ಹಾ ಹಾ ಹಾ
ಉಸುಕ್ ಹೊಡ್ಲಿಕ್ ಹೋಗಿದಾವ್ರಿ ರಾತ್ರಿ ಮಾಡ್ರಿ. ಆ ಹೊಡ್ಲಿಕ್ ಹೋದ್ರಿ ಒಂದ್ ಮನುಷ್ಯ ಸಂಕಟ ಬಂದೈತ್ರಿ.
ಹಾ
ಪೊಲೀಸ್ ಬಂದಿರಿ, ಇಲ್ಲಿ ನಂಬಲ್ಲೆಲ್ಲ ಪೊಲೀಸ್ ಬರ್ತಾರೆ ರಕ್ತ ರೊಕ್ಕ ಕಾಲಾಗ್ರಿ.
ಹ್ಮ್
ರೊಕ್ಕ ಕಾಲ ಬಂದೈತ್ರಿ. ಹಿಂಗ್ ಬಂದ್ ಹಿಂಗ್ ಕೈ ಇಟ್ರಿ ಮೈ ಮ್ಯಾಗ್ರಿ. ನಾ ಇಲ್ಲಿ ನಾ ಇಲ್ಲಿ ನಾ ಇಲ್ಲಿ ಅಂತಾರೆ.
ಏ
ಚಂದ ಹಿಡಿಯೋ, ಚಂದ ಮಾರಿ ಗಿಡಿ ಮಾರಿ ಬರಂಗಿಡು.
ಹ್ಮ್
ನಾವು ಪುಕಡ್ದಾಗ ಕ್ರೆಡಿಟ್ ಹೊಡಿಬೇಕಲ್ಲತ್ತಿದೆವು. ಈ ಮಗ ಏನನ್ನಲ್ಲ ಇವ ಪುಕಡ್ದಾಗ ಒಟ್ಟು ಇದು ಮಾಡ್ಬಿಡಲ್ಲ ಏನ ಫೋನ್.
ನೀರು
ಏನ ಮಾಡಕ್ ಬರ್ಲತ್ತಿದ್ ಏನ್ ಹೆಂಗ್
ಮಾಡಕ್ ಬರ್ಲತ್ತೆ ಅಂದೆ ಕೆಲ್ಸ ಆಗತ್ತೀನಿ.
ನೀನ್ ನಾವು ನೀ ಕೈ ಅದಲ್ಲ ಹರಿದು ಕುಡಿದು ಬಿಟ್ಟದ.
ಹ್ಮ್ ಹ್ಮ್ ಗೊತ್ತದ,
ಏ ಹೋಗ್ತಿಲ್ಲ ದಂಡಿಗೆ, ಅಲ್ಲಿ ಹೋಗ್ಬೇಕು ದಂಡಿಗೆ. ಆಮೇಲೆ ಮತ್ತ ಇಲ್ಲಿ ಹರಿದು ಮತ್ತ
ಇಲ್ಲಿಗೆ ಬರ್ಬೇಕು.
ಇರ್ಲಿ ಹೊಡಿ, ಇರ್ಲಿ ಹೊಡಿ, ಅಲ್ಲಿ ಹೋಗ್ಯಾವ ನೀರ ಸುರುಲೆ.
ಬಂದೈತ ಅಲ್ಲದು. ಹ್ಮ್ ಪೂರ ಹೊಡಿ ಚಂತ ಪೂರ ಮಣ್ಣ ನೀರ್ ಹೋತಾವ ಆ ಕಡೆ. ನೀರ್ ಅರ್ಧ ಆ ಕಡೆ ಬಿಟ್ರೆ ಹೆಂಗೋ.
ಏ
ಮತ್ತೆ ಪುಕ್ಕಡ್ದಾಗ ಬಂದು ಮಾಡಕ್ ಬಂದನ ಕ್ರೆಡಿಟ್ ತೋತ ನೋಡ್ರಪ್ಪ ಇವ ಶಾಣೆ ಮನುಷ್ಯ.
ನೀ ಬಾರೋ, ನಂದು ನಾನು ಒಕ್ಕಲ್ತನ. ಏ ನಾನು ಒಕ್ಕಲ್ತನ ಮಾಡ್ದನಿದ್ದೀನಿ ಬಾರೋ. ನೀ ಎಟ್ಟ ನೀ ನೀ ಎಟ್ಟ?
ಏ ನೀನು ಒಕ್ಕಲ್ತ ನೀನು
ಏ ನಾನು ಒಕ್ಕಲ್ತನ ಮಾಡಿದೀನಿ ಬಾರೋ, ನಮ್ಮ ಅಪ್ಪನ ಒಕ್ಕಲ್ತನ ಅದ. ಏ
ಈಗ ಒಕ್ಕಲ್ತನ ಮಾಡೋರ್ ಮೋತಿ ಗೊತ್ತದ ನಂಗೆ. ನಂದು ಹಿಡ್ಕೊಂಡೇ ಹೇಳ್ತಾ, ನಂದು ಹಿಡ್ಕೊಂಡೆ ಹೇಳ್ತಾ ಈಗ ಒಕ್ಕಲ್ತನ ಮಾಡೋರ್ ಮೋತಿ.
ಏ ನಾನು ಒಕ್ಕಲ್ತನ ಮಾಡಿನ. ಏ ನೀ ಏ ನೀ ನೀ ಏನ್ ಮಾಡಿದ?
ಹ್ಮ್
ನೀ ಏನ್ ಮಾಡಿದಿ? ನೀ ಏನ ಕಿಟ್ಟಿದ್ದಿ? ಸಂಡಸ್ಕೋತೀನಿ ಸಂಡಸ್ಕೋತೀನಿ ಮುಂಜಾನೆದು.
ನೀ
ಇಲ್ಲಿಂದ ನಾಲ್ಕೈದು ಬೋದ ಇಲ್ಲಿ ಹಿಡ್ಕೊಂಡು ಅಲ್ಲಿ ತನ ಎಲ್ಲ ನಾನೇ ಮಾಡೇನ್ರಿ. ಇವ ಇವ ಏನು ಮಾಡಿಲ್ರಿ, ಕೈ ಕಟ್ಕೊಂಡ್ ನಿಂತಾನ. ಇಷ್ಟು ನಾನೇ ಮಾಡೇನ್ರಿ.
ನಾ ನಾ ಹಾ
ಕೆಲ್ಸರೇ ಮಾಡಿ ಮಾಡಿ ಕೆಟ್ನೀರ ಸುರ್ಲಿ ಇರ್ತಾವ.
ಇವು ಕಟ್ನೀರೆಲ್ಲ ಇವೇ ಅವ ನೋಡ್ರಿಯಪ್ಪ.
ನನ್ನ ಅರ್ಧ ಕೆಟ್ನೀರ್ ಕಿಲ ಅವಲ್ಲ ಕಿಲ ಇವಿಟ್ಟು ಎಲ್ಲ ಕಣ್ಣೀರೇ ಅವರು ಎಲ್ಲ.
ಈಗ ಇಲ್ಲ ಇಲ್ಲ ಇಲ್ಲಿ ನೋಡ್ರಿ ಇವೆಲ್ಲ ಇಲ್ಲಿಲ್ಲ ಕಾಲ್ ಬೀಳಗತ್ತ ನೋಡಿ ಕಟ್ನೀರ್.
ನಾನು ನಾ ಮಾಡೋದ್ರದಾಗ ಕೆಲಸ ಮಾಡೋದ್ರದಾಗ ಎತ್ತಿ ಕೈ ಅದ ನಂದು.
ಎಂಟು ಎಕರೆ Kabbu ನೀರು ಉಣತು.
ಸುಮ್ಮ ನಾ ಅಂತೇಳಿ ಮಾಡಲಾಗೇನ್ರಿ. ಈಗ ನಾ ಗುದ್ದು ನೀರ್ ತೆಗಿತೀನಿ ರೀ. ಈಗೆಲ್ಲ ಗೊತ್ತಿಲ್ರಿ, ಎಲ್ಲ ಚುಕ್ಕಳವ್ರಿ ಇವೆಲ್ಲ.
ಈ ಸದ್ ನಮ್ದು ಎಂಟು ಎಕರೆ ಕಬ್ಬ ಇವನ್ ಕಟ್ನೀರಿಂದ ಉಳ್ಳಗತ್ತದ.
ನಂದು ಎಂಟು ಎಕರೆ ಅಲ್ಲ, ಇದು ಎಂಟು ಎಕರೆ ಮತ್ತ ಹಳಿ ಗದ್ದಿ ಒಂದ್ ಎರಡು ಸರಿ ನೀರ್ ಬಿಟ್ರಿನು ಅದೊಂದ್ ಎಂಟು ಎಕರೆ, ಟೋಟಲ್ ಹದಿನಾರು ಎಕರೆ ನಾ ಬೆವ್ರದಾಗೆ ಇದು ರೀ.
ಹ್ಮ್ ಅದೊಂದ್ ಎಂಟು ಎಕರೆ, ಟೋಟಲ್ ಹದಿನಾರು ಎಕರೆ.
ನಮ್ ಗಡ್ಗ ನೋಡ್ರಿ, ನಾ ಹೇಳೋದ್ ನೋಡ್ತಿ ಯಾ ನಿಂತ್ ನೋಡಿರ್ತಾವ ಹಾಕಲಿ.
ಹ್ಮ್
ಈಗ ಕಬ್ಬಿನ ಬಗ್ಗೆ ಸ್ವಲ್ಪ ಮಾಹಿತಿನೂ ಪಡ್ಕೊಂಡ್ರಿ, ಬರೀ ಇದು ಸುಳ್ಳಾಗೋಲ್ಲ ಟೈಮ್ ಪಾಸ್ ಆಲತ್ತರಿ. ಸ್ವಲ್ಪ ಕಬ್ಬಿನ ಬಗ್ಗೆ ನಮ್ಮ ದೋಸ್ತ ಆ ಖರೆ ಹೇಳ್ಬೇಕಂದ್ರ ಮೊದ್ಲು ಹಿಡ್ಕೊಂಡು ಕಬ್ಬ ಹೊಲ ಮನಿ ನೀರಾವರಿ ಒಕ್ಕಲ್ತನ ಅನ್ಕೋತ ಭಾಳ ಮಾಡ್ಯಾನ. ನನ್ನ ನಾವು ಸ್ವಲ್ಪ ನಡುವೆ ಗ್ಯಾಪ್ ಆಗ್ಯದ ನಮ್ದು ಹೊಲದು ಅದ್ರದ್ದು ಇದು ಕಟ್ ಆಗಿದ್ದು ಕಲೆಕ್ಷನ್. ಒಂದು ಆರೇಳು ವರ್ಷ ಪುಣೆ ಬೆಂಗಳೂರು ಆ ಕಡೆ ಈ ಕಡೆ ತಿರುಗಾಡಿ ಸ್ವಲ್ಪ ನಾವು ಭಾಳ ಇದಕ್ಕೆ ಬಿದ್ದಿದ್ದೆವು. ಸ್ವಲ್ಪ ನಮ್ಮ ದೋಸ್ತನು ಕೇಳ್ಕೊಂಡು ಸ್ವಲ್ಪ ನಮ್ಮ ದೋಸ್ತಂದು ಕೇಳ್ಕೊಂಡು Kabbu ಹ್ಯಾಂಗೆ ಹಚ್ಚುತ್ತನ, ಏ ಸ್ಪೀಡ್ ಸಾಲ, Kabbu ಯಾವ ಬೀಜ ಅವ, ಯಾವ ತಳಿ ಅವ, ಮತ್ತು Kabbu ಹ್ಯಾಂಗೆ ಹಚ್ತಾರ, ಅದು ಎಷ್ಟು ದಿನಕ್ಕೆ ಮೊಳಕೆ ಬರ್ತದೆ, ಇದೆಲ್ಲ ಮಾಹಿತಿ ನಮ್ಮ ದೋಸ್ತ್ ಕೊಡ್ತಾನ.
ಹೈರಾಣ ಬಿದ್ದಾನ ಪಾಪ.
ಸಂಪೂರ್ಣವಾದ ಮಾಹಿತಿ ಈಗ ನಮ್ಮ ದೋಸ್ತನ ಕಡೆಯಿಂದ. ನಮ್ಮ ದೋಸ್ತನ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಮಾಡಮ್ರಿ, ಹೆಂಗದ ನೋಡಮ್ ದೋಸ್ತ.
ಸರಕ್
ಮಂಡ್ಯ ಈ ಕಡೆ ಎಲ್ಲ ಕಬ್ಬೆಲ್ಲ ಹೆಂಗೆ ಬೆಳಿತಾರೆ ನಮ್ಗೆ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಹೆಂಗೆ ಬೆಳಿತೀವಿ ಅಂತೇಳಿ ಇವತ್ತು ಕಂಪ್ಲೀಟ್ ನಮ್ಮ ವಿಡಿಯೋದಾಗ ಇರ್ತದ. ಅದ್ರ ಬಗ್ಗೆ ನಮ್ಮ ದೋಸ್ತನು ಕೆಲವೊಂದು ಸಂದೇಶಗಳನ್ನು ಹೇಳ್ತಾನೆ. ಓ ನಮ್ಮ ಕಡೆ ಹೆಂಗೆ ಬೆಳಿತಾರ, ನಮ್ಮ ಕಡೆ ಯಾವ ಥರ ಖಾತಾಗಳು ಬಿಡ್ತಾರ, ನೀರು ಹೆಂಗೆ ಬಿಡ್ತಾರ, ಕಬ್ಬಿನ ಸಾಲ ಹೆಂಗೆ ಇರ್ತಾವ, ಎಲ್ಲ ಕಂಪ್ಲೀಟಾಗಿ ತಿಳಿಸ್ತಾನ. ಬರ್ರಿ ದೋಸ್ತ. ಬಂಗಾರದ ಮನುಷ್ಯ ರಾಜ್ಕುಮಾರ್ ನೋಡ್ದಂಗಾಯ್ತು ನೀನು.
ಹ್ಮ್
ಹಾಂ, ನೇಗಿಲ ಹಿಡಿದು ಹೊಲದೊಳು ಆಳ್ತ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅವ್ನು ಕಾಪಿರೈಟ್ ಆಗ್ತಾ, ನಾನೇ ಆಡ್ತಾ. ನೇಗಿಲ ಹಿಡಿದು ಹೊಲದೊಳು ಆಳುತ್ತ ಉಳುವ ಯೋಗಿಯ ನೋಡಲ್ಲಿ, ಓ ಜುಮೋಟ, ಓಹೋ
ಸಣಿಕಿ ಹಿಡಿದು ಉಳುವ ಯೋಗಿ ಅವ ಮುಟ್ತಾವ ಈಗ.
ಫಲವನ್ನು ಬಯಸದೆ.
ಕಾಳು
ಹ್ಮ್ ಮಾತಾಡಿ ಟೈಮ್ ಪಾಸ್ ಮಾಡಿ ಸಾಕು ದೋಸ್ತ.
ಈಗ
ಹ್ಞೂ
ಈಗ ನೀವು ಏನು Kabbu ಹಚ್ತಿರ್ಲ, ಇದು ಏಸ್ ಎಕರೆ ಹಚ್ಚೈತಿರಿ ಕಬ್ಬ?
ಹ್ಞೂ ಎಂಟು
ಜರ್ ಜೊಗ್ಗಿಲೆ ಹೇಳೋ ಕೇಸಲ ಇಲ್ಲಿ ಸನೀರ ಬಾ
ಎಂಟು ಎಕರ
ಬಾ ಕಡೆ.
ಎಂಟು ಎಕರ
ಏಸ್ ಎಕರೆ ಹಚ್ಚೈತಿರಿ?
ಎಂಟು ಎಂಟು
ಎಂಟು ಎಕರೆ ಹಚ್ಚೈತಿರಿ ದೋಸ್ತ.
ರೊಟ್ಟಿ. ಹ್ಞೂ
ಟೋಟಲ್ ಇದು ಎಂಟು ಎಕರೆ ಈ Kabbu ಮಾಡೋತಿದ್ವು.
ಹ್ಞೂ
ಎಂಟು ಎಕರ್ಕ ಬೀಜ ಹೋಗ್ಯಾವ.
ಹದಿನಾಲ್ಕು ಟನ್.
ಹ್ಞೂ ಎಂಟು ಎಕರ್ಗೆ ಹದಿನಾರು ಟನ್ ಅಂದ್ರೆ ಒಂದು ಎಕರೆಗೆ ಏಟು?
ಹದಿನಾರು ಟನ್.
ಎರಡು ಟನ್ ಮಾಲ್ ಹೋಯ್ತೇನು?
ಎರಡು ಟನ್.
ಎರಡು ಟನ್.
ನಮ್ದು ಆಟ ಕುಂಡ್ರಸ್ತೇವೆ ನಾವು.
ಹಾಂ,
ಒಬ್ಬೊಬ್ರು ಬೇರೆ ಒಂದೂವರೆ ಟನ್ ಕುಂಡ್ರಸ್ತಾರ.
ಎಕರೆಕ
ಹಾಂ, ನಾವು ಇದ್ರ ಎರಡು ಟನ್ ಟನ್.
ಕಂಪಲ್ಸರಿ ಎರಡು ಟನ್ ಎಕರೆಕ.
ಹಾಂ,
ಮ ಇದು ಏಸ್ ಫೀಟಿನ ಸಾಲ ಇವೆಲ್ಲ?
ಈ ಪಾಂಚ್ ಫೀಟ್ ಐದು ಐದು ಫೀಟ್
ಏಸ್ ಫೀಟಿನವ? ಒಂದು ಒಂದು ಸಾಲಿಂದ ಒಂದು ಸಾಲಿಗೆ ಐದು ಫೀಟ್ ಅವ.
ಹಿಂಗೆ ಐದು ಫೀಟ್ ಅವ. ಬಿಡೋರು ನಾಲ್ಕು ಫೀಟ್ನು ಬಿಡ್ತಾರ.
ಹಾಂ, ಬಿಡೋರು ನಾಲ್ಕು ಫೀಟ್ನು ಬಿಡ್ತಾರ, ಬಟ್ ನೀವು ಐದು ಫೀಟಿಗೆ ಬಿಟ್ರಿ.
ನಮ್ಮದು ಇದು ನಾಲ್ಕು ಫೀಟ್ ಅದ. ಇದು ನಾಲ್ಕು ಫೀಟ್ ಅದ.
ಅದು ನಾಲ್ಕು ಫೀಟ್ ಅದ.
ಹ್ಞೂ
ಐದು ಫೀಟ್ಲಿಂದ ಬಿಡೋದ್ರಿಂದ ಏನು ಉಪಯೋಗ ಅದ? ಎದ್ರ ಸಂಬಂಧ ಐದು ಫೀಟ್ ಬಿಟ್ರಿ ನೀವು?
ಅಂದ್ರೆ Kabbu ಪಿಂಡ ಆಗ್ತದ, ಒಡತಾಗ್ತದ, ಮರಿಗಳ ಸಂಖ್ಯೆ ಜಾಸ್ತಿ ಆಗ್ತದ.
Kabbu ಹೊಡ್ತಾ ಇರ್ತೈತೆ ಐದು ಫೀಟಿಗೆ ಅಂದ್ರೆ ಒಂದು ಒಂದು ಸಾಲಿಂದ ಒಂದು ಸಾಲಿಗೆ ಏನದ ಐದು ಫೀಟ್ ಬಿಟ್ರಿ, ಅದ್ರಲಿಂದ Kabbu ಹೊಡ್ತಾ ಆತ ದಪ್ಪ ಆತೈತೆ ಬಿಟ್ರಿ.
ಹ್ಞೂ
ಹ್ಮ್ ಬೀಜ ಎಕರೆಕ ಎರಡು ಟನ್.
ಎರಡು ಟನ್.
ಅಚಾನಕ್ ನಾವು ಚಾರ್ ಫೀಟಿನ ಸಾಲ್ ಮಾಡ್ದೇವು ಅಂತಂದ್ರ ಎಕರೆಗೆ ಎಷ್ಟು ಅನ್ನತ್ತ?
ಹಾಂ, ಅದೇ ಎರಡೂವರೆ.
ಎರಡೂವರೆ.
ಅದಕ್ಕೆ ಇದಕ್ಕೆ ಏನು ಜಾಸ್ತಿ ಏನಿಲ್ಲ.
ಹಚ್ಚೋದ್ರ ಮೇಲೂ ಡಿಪೆಂಡ್ ಆಗ್ತದೆ, ಡಿಪೆಂಡ್ ಆಗ್ತದೆ.
ಹಚ್ಚಂದ್ರ ಮೇಲೆ ಡಿಫ್ರೆಂಟ್ ಆತು. ಹ್ಞೂ
ನಂಗೆ ಇಂಗ್ಲೀಷ್ ಬರಲ್ಲ, ಅವನಿಗೂ ಇಂಗ್ಲೀಷ್ ಬರಲ್ಲ. ಅವು ಡಿಪೆಂಡ ಡಿಫ್ರೆನ್ಸ್ ಅವೆಲ್ಲ ನೀವೇ ಅಡ್ಜಸ್ಟ್ ಮಾಡ್ಕೋರಿ, ನಾವೇನು ಹೇಳಲ್ಲ.
ಹ್ಞೂ ಹ್ಞೂ ನೀವೇ ಅಡ್ಜಸ್ಟ್ ಮಾಡ್ಕೋರಿ. ಇಂಗ್ಲೀಷ್ ಕಲ್ತಿದ್ದೀವಿ ಅಂದ್ರೆ ಸಲಿಗೆ ಹಿಡಿತೀವಿ.
ಬಿಟ್ಟು ಸನ್ಕಿಲೆ ಯಾರ ಹಡಕಿನ ಮೇಲೆ ಹಳ್ಳು ಗುಡಿ ಎದ್ರ ತಂದು ಎದ್ರ ಮೇಲೆ ಹಾಕರ ಹೆಂಗ ದೋಸ್ತ? ಈಗ ನೀವು ಬೀಜ ಯಾವ ಹಚ್ಚಿರಿ? ಅದೇ ಹೋದ್ ಸರಿ ಅವೇ ಹಚ್ಚುತ್ತಿರಲ್ಲ ಇಲ್ಲಿ?
ಹಾಂ, ಅವೇ ದೋನ್ಶೆ ಪಾಸಟ ದೋನ್ಶೆ ಪಾಸಟ್
ಅವು ಯಾವು? ದೋನ್ಸೆ ಪಾಸಟ ಅಂದ್ರ ಎರಡ್ನೂರ
ಎರಡುನೂರ ಅರವತ್ತೈದು ಎರಡುನೂರ ಅರವತ್ತೈದು
ದೋನ್ಸೆ. ಏ ದೋನ್ಸೆ ಪಾಸಟ ಅಂದ್ರೆ ಎಟ್ಟು?
ಎರಡ್ನೂರ ಅರವತ್ತು ದೋನ್ಶದ ಅರವತ್ತೈದು ಎರಡ್ನೂರ ಅರವತ್ತೈದು ದೋನ್ಶದ ಆದ್ರೆ ಮತ್ತೆ ಹಿಂದಿ ಒಂದು ಸೇರಿಸ್ತೀರಿ.
ದೋನ್ಸೆದ ಎರಡ್ನೂರ ಅರವತ್ತೈದು. ನಾವ್ ಹಿಂಗೆ ನೋಡ್ರಿ, ನಾವು ನಮ್ದು ಈಸಿ ಐತೆ ಅಲ್ಲ.
ಶಾಂಶಿ ಜೀರೋ ಬತ್ತೀಸ್ ಹಚ್ತೀರಿ ಪೈಲ.
ಇಲ್ಲಿ ನಾವು ಕರ್ನಾಟಕ ಮಹಾರಾಷ್ಟ್ರ ಬಾರ್ಡರ್ ಇರೋದು ನಮ್ದೆಲ್ಲ ಹಿಂಗೆ ನೋಡ್ರಿ, ಅರ್ಧ ಹಿಂದಿ, ಅರ್ಧ ಮರಾಠಿ, ಅರ್ಧ ಕನ್ನಡ.
ಪೈಲ ಶಾಂಶಿ ಜೀರೋ ಬತ್ತೀಸ್ ಹಚ್ತೀರಿ ಜಾಸ್ತಿ.
ಪೈಲ
ಶಾಂಶಿ ಜೀರೋ ಬತ್ತೀಸ್.
ಶ್ಯಾಯಿಸಿ ಜೀರೋ ಬತ್ತೀಸ ಅಂದ್ರೆ ರೇಟ್ ಕನ್ನಡದಾಗ ಹೇಳು.
ಹ್ಞೂ ಶಾಂಶಿ ಎಂಬತ್ತೆಂಟು ಜೀರೋ ಬತ್ತೀಸ್ ಮೂವತ್ತೆರಡು.
ಹಾಂ ಹಾಂ ಹ್ಞೂ ಹ್ಞೂ ಏನೋಪ್ಪ ನನಗಾರ ಏನೂ ಅರ್ಥ ಆಗ್ಲಿಲ್ಲ ದೋಸ್ತ.
ಹ್ಞೂ ಹ್ಞೂ
ಕುಂದ್ರ ಜರ ಮಾತಾಡಮ್ ಜರ, ಮಾತುಕತಿ ಹಂಗೆ ಕೆಲಸ ಮಾಡ್ಕೋತ ಆಯ್ತಲ್ಲ. ಇದು ಸಾಲ ಹಾಕಿದಲ್ಲ ಕುಂದ್ರು.
ಹಾಕಿನಿ.
ನೀವು ನೀವು ಎಕರೆಕ್ಕೆ ಮಿನಿಮಮ್ ಎಷ್ಟು ಅಂತ ಐತ್ರಿ? ಅದು ತೆಗ್ದಿರಿ ಚಾರ್ ಫೀಟಿನ ಅಂದ್ರೆ ಎಕರೆಕ್ಕೆ ಎಷ್ಟು?
ಅದು ನಲವತ್ತು
ನೀವು ಸತತ ಈಗ ಎಷ್ಟು ವರ್ಷ ಆಯ್ತು Kabbu ಮಾಡಕತ್ತು?
Kabbu ಮಾಡೋದತ್ತು ಮಾತ್ರ ಒಂದು ಹತ್ತು ಹನ್ನೆರಡು ವರ್ಷ.
ಹತ್ತು ಹನ್ನೆರಡು ವರ್ಷ ಆಯ್ತು ಕಂಟಿನ್ಯೂ Kabbu ಮಾಡತ್ತೀರಿ ನೀವು.
ಹ್ಞೂ
ನೀವು ನೀವು ಅಲ್ಲಿಂದ ಇಲ್ಲಿ ತನಕ ಕಂಡಿದ್ದು ಎಕರೆಗೆ ಮಿನಿಮಮ್ ಇಷ್ಟು ಎವರೇಜ್ಲಿಂದ ಇಷ್ಟು ಎವರೇಜ್ ನಾವು ತೆಗ್ದಿದ್ದೇವು ಟನ್ ಟನ್ ಎಷ್ಟು ತೆಗ್ದಿರಿ?
ನಲವತ್ತೈದರಿಂದ ಐವತ್ತು.
ಎಕರೆಕ್ಕೆ ನಲ್ವತ್ತೈದರಿಂದ ಐವತ್ತು.
ಹ್ಞೂ
ಎಲ್ಲ ಇದೇ ಚಾರ್ ಫೀಟಿನ ಸಾಲ ಇಟ್ಕೊಂಡು ತೆಗೆದ್ರೆ ಏನು
ಪೈಲ ಸಾಡೆ ತೀನ್, ಮೂರುವರೆ ಫೀಟ.
ಮೂರುವರೆ ಫೀಟ್ ಮಾಡಿ ನೋಡಿದ್ರಿ.
ಅದು ಹೋಯ್ತು, ಚಾರ್ ಆಯ್ತು.
ಅದಾದ್ಮೇಲೆ ಈಗ ಚಾರ್ಗೆ ಬಂದಿರಿ, ಈ ಪಾಚಕ್ಕೆ ಬಂದಿರಿ.
ಚಾರಾಗನ ಈಗ ಪಾಂಚ್. ಹ್ಞೂ
ಅಂದ್ರೆ ನಿಮ್ಗೆ ಎವರೇಜ್ ಚಾರ್ ಮಾಡೋದನ್ನ ಜರ ಸ್ವಲ್ಪ ಡಿಫ್ರೆನ್ಸ್ ಕಾಣದೇನು
ಡಿಫ್ರೆಂಟ್ ಅನ್ಸತ್ತೆ ಚಾರ್ ಫೀಟ. ಈ ಸದ್ ಪಾಂಚ್ ಫೀಟ್ ಇದೆ, ಫಸ್ಟ್ ಫೀಟ್ ಇದೆ, ನೋಡ್ಬೇಕು ಈಗ ಇದು.
ಬೇರೆ ಏನು ಸರ್? ಇದೇ ಇದೇ ಫಸ್ಟ್ ಬಿಟ್ರಿ ಈಗ.
ಹ್ಞೂ
ಇದು ಇದು ಬಿಡೋಣ ಗೊತ್ತಾಗ್ತ ಎಷ್ಟು ಆತ ಏನಿಲ್ಲ ಅಂತೇಳಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಇದು ಹೆಂಗ ಅನಸ್ತ ಇದು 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 ಎಷ್ಟಕ್ಕೆ ಇದು ಮುಗ್ಸಿರಿ ನೀವು? ಒಂದು ಎಕರೆಕ್ಕೆ ಎಷ್ಟು ಇದು ಮಾಡ್ಕಿಸಿ ಅಂದ್ರೆ ಹಚ್ಚಿ ಕೊಟ್ರಿ ನೀವು ಎಲ್ಲ ಖರ್ಚು ವೆಚ್ಚ ಎಲ್ಲ ಹೆಂಗೆ?
ಖರ್ಚಕ್ಕೆ ಎಕ ಎಕರೆಗೆ ಐದುವರೆ ಸಾವಿರ ರೂಪಾಯಿ.
ಒಂದು ಎಕರೆಗೆ ಐದೂವರೆ ಸಾವಿರ ರೂಪಾಯಿ ಹಚ್ಚೋದು.
ಹ್ಞೂ
ಹ್ಞೂ, ಈ ಹಚ್ಚೋದಂದ್ರೆ ಏನು ಬೀಜ ಗೀಜ ಎಲ್ಲ ತಂದು ಅವ್ರೇ ಹಚ್ಚೋದ ಏನು?
ಬೀಜ ನಮ್ಮ ಇಲ್ಲೇ ಅವ್ರ ಕಡೆದು ಹಚ್ಚೋದು ಎಲ್ಲ, ಹರಗೋದು ಏ ಎಲ್ಲ ಅವರೇ, ತುಳಿಯೋದು.
ಬೀಜ ನಿಮ್ಮ ಬೀಜ. ಹಾಂ, ಅವರು ಈ ಅಂದ್ರೆ ಈಗ ಸಾಲು ಬಿಟ್ಟು ಸಾಲಿಗೆ ನೀವು ಹಾಕ್ಬಿಡೋದು, ನೀರು ಗೀರೆಲ್ಲ ಅವರೇ ಇದು ಮಾಡ್ಕೊಂಡು
ಹ್ಞೂ ನೀರು ಅವರೇ ಮಾಡೋದು, ಜ ನೀರು ಇದು ನಾ ಮಾಡ್ತೀನಿ ಎಲ್ಲ ಅವರೇ ಮಾಡ್ರಿ.
ಹಿಂಗ. ಹ್ಞೂ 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 ಮತ್ತು ಅವ್ರಿಗೆ ಊಟ ಗೀಟ ಬಿರಿಯಾನಿ ಗಿರಿಯಾನಿ ಏನು ಕೊಡಿಸ್ತೀರ ನೀವು?
ಅದೇನಿಲ್ಲ, ನಾವು ಪ್ಯೂವರ್ ವೆಜ್ ಇರೋದ್ರಿಂದ ಬಿರಿಯಾನಿ ಗಿರಿಯಾನಿ ಏನಿಲ್ಲ.
ಹ್ಞೂ, ಪ್ಯೂರ್ ವೆಜ್ ರೀ ನೀವೆಲ್ಲ.
ಹ್ಞೂ ಪ್ಯೂವರ್ ವೆಜ್.
ಹ್ಞೂ, ಪ್ಯೂರ್ ವೆಜ್ಜೇ ಅಲ್ರಿ.
ಹಾಂ, ಅದೇ ಹಾಕ್ಬೇಕಾಗ್ತದ ಈಗ.
ಹ್ಞೂ, ಹಾಂ ರೀ, ಅದೇ ಅದೇ ರೀ ಪ್ಯೂರ್ ವೆಜ್ಜೇ ರೀ.
ಹ್ಞೂ
ಇದು ಸಂಜೆ ಕಡೆಗೆ ಊಟಕ್ಕೆ ಹೇಳ್ಯಾರ ನೋಡ್ರಿ ನಬಿಲಾಲ್ ಅವ್ರು. ಫೀಟಿಂದ ಇದೇ ಫಸ್ಟ್ ಟೈಮ್ ಹಚ್ಚುತ್ತೀರಿ ನೀವು?
ಹ್ಞೂ
ಇದಕ್ಕೆ ಮೊದಲು ಹಚ್ಚಿಲ್ಲ ಐದು ಫೀಟಿಂದು.
ಇಲ್ಲ
ಈಗ ಐದು ಫೀಟಿಂದ ಹೆಂಗದ ಅಂತೇಳಿ ನೋಡುತ್ತೀರಿ
ನೋಡ, ಎವರೇಜ್ ಚಲೋ ಕುಂಡಿರ್ತದ ಅಂದ್ರೆ ಇದನ್ನು.
ಪಾಂಚ್ ಫೀಟಿಂದು.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಇದಕ್ಕೆ ಮುಂದೇನು ಡ್ರಿಪ್ ಹಾಕ್ತೀರಾ ನಿಮಗೆ ಹರಿನೀರು ಬಿಡ್ತೀರ ಮಲ್ಲಪ್ಪ?
ನಮ್ದು ಇದು ಡ್ರಿಪ್ ಇಲ್ಲ, ಡ್ರಿಪ್ ಹಾಕಿದ್ರೆ ಚಲೋ ಆಗ್ತದ, ಆದ್ರೆ ನಮ್ಮ ಡ್ರಿಪ್ ಇಲ್ಲ, ಹರಿನೀರೇ.
ಹರಿನೀರೇ ಬಿಡ್ತೀರಿ ನೀವು.
ಹ್ಞೂ
ಹ್ಞೂ, ನೀರು ಚಲೋ ಅವ ನಿಮ್ಗೆ?
ನೀರು ಚಲೋ, ನೀರು ಹಳ್ಳ ಪೈಪ್ಲೈನ್ ಅದಲ್ಲ, ಭೀಮಾ ನದಿ, ಭೀಮಾ ಬೋರಿ ತೀರ.
ಹಾಂ ಹ್ಞೂ, ಅದು ದಂಡಿಗೆ ಹೋಗಿ ಮುಡ್ತಂದ್ರೆ ಇಲ್ಲಿ ಮತ್ತೆ ಇರುತ್ತ ನೀವು. ಮಲ್ಲಪ್ಪ, ಇದು ಮುಂದೆ ಇದು ನೀರು ಬಿಟ್ಟು ಈಗ ಹತ್ತದ ಮೇಲೆ ಎಷ್ಟು ದಿನದ ಮೇಲೆ ನಾಟಿಗೆ ಐತ್ರಿ ಇದು?
ಒಂದು ಇಪ್ಪತ್ತೈದರ ಇಪ್ಪತ್ತೈದು ಇಪ್ಪತ್ತೆರಡು ದಿನದ ಮೇಲೆ ಸಣ್ಣ ಮೊಳಕೆ ಬರ್ತದೆ.
ಇಪ್ಪತ್ತೆರಡು ಇಪ್ಪತ್ತೈದು ದಿನ ಹೋಗ್ತಾ ಒಂದು ವಾರದಾಗೆ ಬರ್ತತ್ತರಲ್ಲೇ?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಸಣ್ಣ ಮೊಳಕೆ ಚಾಲು ಆಗ್ತದೆ.
ಹಾಂ, ಸಣ್ಣ ಮೊಳಕೆ ಬರ್ತಾವ ಇಪ್ಪತ್ತು ದಿನಕ್ಕೆ ಮಿನಿಮಮ್ ಹದಿನೈದು
ಹಾಂ, ಹದಿನೈದು ಇಪ್ಪತ್ತೇ ಇಪ್ಪತ್ತೆರಡು.
ಹದಿನೈದರ್ಲಿಂದ ಇಪ್ಪತ್ತು ದಿನ ಒಳಗೆ ಬರ್ತದ.
ಹ್ಞೂ
ಭಾಳ ಆಯ್ತು ಅದೇ ಹೆಚ್ಚಕಮ್ಮ ಎಲ್ಲ ನಾಟಿಗೆ ಬರ್ಬೇಕಂದ್ರ ಎಲ್ಲ ಗಿಡಗಳದು ನಾಟಿಗೆ ಪೂರ್ತಿ ಕಂಪ್ಲೀಟಾಗಿ ಹೊರ ಬರ್ಲಿಕ್ಕೆ ಎಲ್ಲ ಗಿಡಗಳು ಎಲ್ಲ ಹಚ್ಚೋದು ಹೆಚ್ಚಕಮ್ಮ ಅದು ಇದು ಆದ್ರೂ ಒಂದು ತಿಂಗಳು ಒಂದು ತಿಂಗಳು ಹತ್ತತ್ರ.
ಹ್ಞೂ ಹ್ಞೂ ಎಲ್ಲ ಗಿಡಗಳು ಬೇಕು, ತಿಂಗಳೇ ಬೇಕು. ಹಾಂ ಹಾಂ
ಹ್ಞೂ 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 ಈಗ ಇದು ಅಟ್ ಎತ್ತರ ಬಂದ್ಮೇಲೆ ಮತ್ತೆ ಖಾತೆ ಗೀತೆ ಏನು ಹಾಕ್ತೀರ ಏನು ಯಾವಾಗ?
ಹಾಂ ಖಾತಾ ಹಾಕ್ತೀವಲ್ಲ. ಈಗ ಕಬ್ಬ ಹಾಗೆ ಸ್ವಲ್ಪ ಫಸ್ಟ್ ಟೈಮ್ ಹಾಕಿದೇವೆ ಈಗ.
ಹಾಂ
ಈ ನೆಲದ ಒಣ ನೆಲದ ಮೇಲೆ ಡಿ ಎ ಪಿ ಯೂರಿಯಾ ಮುಂದೆ ಅವು ಯಾವ ಹೇಳ್ತಾರೆ ಅವ್ರ ಮೇಲೆ ಹಾಕೋತ ಹೋಗೋದು.
ಹಾಂ ಹಾಂ ಈ ಈಗ ಇದು ಹಚ್ಚದ ಮೇಲೆ ಈ ಹಚ್ಚದ ಮೇಲೆ ಈ ಹಚ್ಚ ಮುಂದೆ ಹಾಕ್ತೀರ ಕಬ್ಬ ಇದು ಮಾಡ ಮುಂದ ಏನು ಮುಂದೆ ಹಾಕ್ತೀರಿ ಏನ ನಾಟಿಗೆದೆಲ್ಲ ಬಂದ್ಮೇಲೆ?
ಒಂದು ಮೂರು ಸಲಕ್ಕೆ ಒಂದೊಂದು ಡೋಸ್. ಇಲ್ಲ, ಮುಂದೆ ಮುಂದೆ ಹಾಕ್ತೇವೆ ಒಂದು ತಿಂಗಳ ಆಗನ ಎರಡು ತಿಂಗಳ ನಾಟಿಗೆ ಪೂರಾ ಬ್ಯಾಸಿಗೆ ಜಾಸ್ತಿ ಹಾಕಲ್ಲ, ಕಾಳು ಹತ್ತದ್ರ ಮುಂದೆ ಮಳೆಗಾಲ ಟೈಮಿಗೆ ಹಾಕ್ತೇವೆ.
ಹಾಂ ಹಾಂ ಮುಂದೆ ಮಳೆಗಾಲ ಟೈಮಿಗೆ ಖಾತಾ ಕಟ್ತೀರಿ.
ಆದ್ರೆ ಹಂಗೆ ಪೂರಾ ಜಾಸ್ತಿ ಎತ್ತರ ಆಗನು ಹಾಕ್ಬಾರ್ದು.
ಹಾಂ
ಮುದುಕರಿಗೆ ಹಾಲ ತುಪ್ಪ ಉಣದಂಗ ಆಗ್ತದ.
ಎತ್ತರಾಗನ ಖಾತ ಹಾಕ್ರ ಸ್ವಲ್ಪ ಅಂದ್ರ ಸ್ವಲ್ಪ ಹಾ ಬೆಳೆದ್ರದ ಹಾಕ್ರ ಜರ ಪೌಷ್ಟಿಕಾಂಶ ಸಿಕ್ಕಂಗ ಆಗ್ತದ ಅದಕ್ಕ.
ಎತ್ತರ ಹಾಕನ ಜರ ಸಣ್ಣದಿದ್ದಕ್ಕಾರ ಹಾಕರ. ಹ್ಮ್ ಯಾಕ ಇದ್ರ ರಿಸಲ್ಟ್ ನನಗೆ ಕಾಣಿಸೋದು.
ಹಾ ಹಾ
ಎಲ್ಲ ಮೂರನ ಮೂರನೇ ಬೆಳೆ ಫಸ್ಟ್ ಟೈಮ್ ಮಾಡಿದೆವು.
ಹಾ
ಆ ಸುರುವಿಗೆ ಖಾತಾ ಕೊಟ್ಟು ಬಿಟ್ಟಿದೆವು, ಭಾರಿ ಬಂದಿತ್ತದು.
ಹಾ ಹಾ ಹ್ಮ್ ಇದು ಈಗ Kabbu ಹಚ್ಚ ಮುಂದೆ ನೀರ್ ಬಿಟ್ಟಿ,
ಮೂರನೇ ಬೆಳೆ ಅನಿಸ್ತಿರ್ಲಿ. ಹ್ಮ್
ಈಗ ಇದು ಎಷ್ಟ್ ದಿನ ಬಿಟ್ಟು ಮತ್ತೆ ನೀರ್ ಕೊಡ್ಬೇಕು ಇದಕ್ಕ?
ಏ ಮೂರು ದಿನ ನಾಲ್ಕು ದಿನದಾಗ ಬಿಡ್ಬೇಕು ಮತ್ತೆ ಹಂಗೆ.
ಮೂರ್ ದಿನ ನಾಲ್ಕು ದಿನ ಇದು ಹಚ್ಚ ಆದ್ಮೇಲೆ
ಅಲ್ಲ ನೆಲ ಗೊತ್ತೇ ಆಗ್ತದಲ್ಲ ಒಣಗನ
ನೆಲ ಒಣಗನ ಹಂಗೆ ನೀರ್ ಬಿಟ್ಬಿಡೋದು.
ಹಂಗೆ ಅದ್ರ ಗೊತ್ತೇ ಆಗ್ತದ ಅದು ಗೊತ್ತಾಗ ಹಂಗೆ ಬಿಟ್ಟು ಬಿಡೋದು ಅದಕ್ಕೆ.
ನಮ್ ನಮ್ ಕಡೆ ಬಿಸಿಲು ಏನು ಬೆಂಕಿ ಇದ್ದಂಗೆ ಇರ್ತದ.
ಬೆಂಕಿ ಬಿಸಿಲು ಬೆಂಕಿ.
ಹ್ಮ್
ಎಲ್ಲರ ಕಂಪ್ನಿ ಕೆಲಸ ಹೋಗ್ತೇವೆ, ಹೊಟ್ಟೆ ಪ್ರಾಡಕ್ಟ್ ಪ್ರೊಡಕ್ಷನ್ ಹೊಡಿಬೇಕು ಅವ್ರದ್ದು.
ಹ್ಮ್ ಹಾ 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 ಅಯ್ಯಪ್ಪ
ನಮ್ದು ಹಂಗಿಲ್ಲ, ಬ್ಯಾಸರ ಬತ್ತು ಒಗಟದು ಬಿದ್ದು ಅಷ್ಟೇ ಕೆಲಸ ಜಾಸ್ತಿ ಒಗೆಯೋದು ಮಕ್ಕೊಂಡ್ ಬಿಡೋದು.
ಅದತ್ತ ಹೋಗಿದ್ ಕಿಚೆ ಗೊತ್ತ
ಅಲ್ಲಿ ಗಿಡ ಕಾಣಿಸ್ತದಲ್ಲ, ಹಾ ಆರಾಮ ಮಕ್ಕೊಂಡ್ ಬಿಡೋದು.
ಏ ಕಲ್ಲು ಎಳಿ. ಹಾ ಯಾ ಕಾಲ್ ಮೇಲೆ ಕಾಲ್ ಹಾಕಿ ತಣ್ಣ ಗಾಳಿ, ಥಂಡಿ ವಾತಾವರಣ.
ಯಾವ ಏಸಿನೂ ಹಂಗೆ ಗಾಳಿ ಬರಲ್ಲ. ಹ್ಮ್
ಯಾವ ದೋಸ್ತ, ಯಾವ ನಿನ್ ಮಟ್ಟಿಗೆ ಯಾವ ಚಲೋ ಅನ್ಸ? ಬೆಂಗಳೂರು ಚಲೋ ಅನ್ನಿಸ್ತಾ ಏನು ನಿನಗ?
ಏ ಬೆಂಗಳೂರು ನನಗರೆ ಅಜ್ಜಿ ಬತ್ ನಡೆಯಲ್ಲ ನೋಡಿ ದೋಸ್ತ.
ಹಾ ಇಲ್ಲೇ ಮ ಅಚಾನಕ್ ನಿಂಗೆ ಈಗ ಒಂದು ಯಾವ್ದಾರ ಸಿದ್ದರಾಮಯ್ಯ ಬಂದ್ ಕಿಸಿದ್ರೆ ನಿಂಗೆ ಒಂದು ಗೌರ್ಮೆಂಟ್ ಜಾಬ್ ಕೊಟ್ಟಪ್ಪ ಯಾವ್ದಾರ ಒಂದೊಂದು ಲಾಕದು, ನೀ ನಾಳೆ ಬೆಂಗಳೂರು ಡ್ಯೂಟಿ ಬತ್ತು ಅಂದ್ರೆ ನೀ ನಾಳೆ ಹೆಂಗ್ ಮಾಡ್ತೀನಿ?
ಏ ಇಲ್ಲೇ. ಹ್ಮ್ ಹ್ಮ್
ಬೆಂಗಳೂರು ಕೋತೆ ಏನ್ ಇಲ್ಲೇ ಇರ್ತಿ?
ಅದು ನಾನು ಬರಲ್ ಬಿ ನಾ ಅದ್ರ.
ಬರ ಏ ಏ ಬರೋದ್ ಹೇಳ್ಬೇಡ. ಈಗ ನಿಂಗೆ ಅಚಾನಕ್ ಬತ್ತು ಅಂತ ಕೇಳ್ತೀನಿ ನಾ, ಬತ್ತು ಅಂದ್ರೆ ಏನ್ ಮಾಡ್ತಿ?
ಹ್ಮ್ ಬತ್ತಂದ್ರ ಅದು ವಿಚಾರ ಮೇಡಮ್.
ವಿಚಾರ ಅಲ್ಲ, ಈಗ ಹೇಳು. ಈಗ ನಿಂಗೆ ದಿಢೀರ್ನೆ ಸಿದ್ದರಾಮಯ್ಯ ಹಿಂಗೆ ಕಾರ್ ತಂದು ಆ ರೋಡಿಗೆ ಬಂದಪ್ಪ, ನಿಂದು ಹೈರಾಣ ನೋಡಿ ಕಿಶಂದ್ರ ನಿನಗೊಂದು ಇದು ಮಾಡಿ ಕಿಶನ್ ಯಾವುದೋ ಒಂದು ಗೌರ್ಮೆಂಟ್ ಟೆಂಡರ್ ಹಿಡ್ಕೊಂಡು ನಿಂಗೆ ಏನೋ ಒಂದು ನಿನಗೆ ಒಂದು ಯಾವುದೋ ಟೆಂಡರ್ ಮೇಲೆ ಏನೋ ಒಂದು ಗೌರ್ಮೆಂಟ್ ಜಾಬ್ ಕೊಡ್ತಾನ.
ಹ್ಮ್ ಹಾಂ ಹ್ಮ್ ಪಾಟ್ ಅಂದ್ರನಲ್ಲ.
ನಿನಗೆ ತಿಂಗಳ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾನ. ಕೇಳಾರೆ ಇಲ್ಲಿ ಪೈಲ ಕೇಳು, ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತಾನ.
ಹ್ಮ್ ಹ್ಮ್
ನೀ ಅವಾಗ ಪಟ್ಟನಂಗ ಇದೆಲ್ಲ ಬಿಟ್ಟು ಸನ್ಕಿ ಹೆಂಗೆ ಹಾರ್ ಹೊಡೆದಿಲ್ಲ, ಹಿಂಗೆ ಹಾರ್ ಹೊಡೆದ ಕಿಶಂದ್ರ ನೀ ಅಲ್ಲಿ ಸಿದ್ದರಾಮಯ್ಯ ಹೇಳಿ ನೌಕರಿ ಮಾಡ್ಕೋತ್ಯಾ ಏನ್ ಇಲ್ಲೇ ರಾಜ್ನಾಗ ಇದ್ದಿ ಕೆಲಸ ನೋಡ್ಕೋತಿ?
ಹ್ಮ್ ಎರಡು ಮಾಡ್ತೀನಿ.
ಏಯ್ ಒಂದ್ ಹೇಳ ನನಗ, ಇದು ಮಾಡ್ತೇನ್ ಅದು ಮಾಡ್ತಿ, ನಿನಗೆ ಯಾವ್ದು ಚಲೋ ಅನ್ನಿಸ್ತಾ? ಇದು ಚಲೋ ಅನ್ನಿಸ್ತಾ ಏನ್ ಅದು ಚಲೋ ಅನ್ನಿಸ್ತಾ? ನಂಗೆ ಅದು ಹೇಳು.
ನನಗೆ ಇದೇ ಚಲೋ ಅನಿಸ್ತದ ಇದು.
ಯಾವುದು ಇದೇ ಚಲೋ ಅನ್ನಿಸ್ತಾ?
ಹ್ಮ್
ಅದು ಸಿದ್ದರಾಮಯ್ಯ ಹೇಳೋರ್ನ ಹೋಗಲ್ಲ ಗೌರ್ಮೆಂಟ್ ಜಾಬ್.
ಹೋಗಲ್ಲ.
ಯಾಕೆ
ಅದು ಮತ್ತದ್ರ ಮತ್ತೊಬ್ರ ಕೈ ಚಾಕ್ರಿನೇ ಮಾಡ್ಬೇಕಲ್ಲ.
ಚಾಕ್ರಿ ಮಾಡ್ಬೇಕಲ್ಲ ಅಂದ್ರೆ ನಿನಗೆ ಒಂದು ಲಾಕ್ ದೀಡ್ ಲಾಕ್ ರೂಪಾಯಿ ಕೊಡ್ತಾರಲ್ಲೋ ಪಗಾರ.
ಹ್ಮ್ ನನಗೆ ಇದ್ರ ಲಾಕ್ ರೂಪಾಯಿ ಪಗಾರ ಬೀಳ್ತದೆ ಅಲ್ಲ.
ಹ್ಞೂ ಒಂದು ಲಾಕ್ ರೂಪಾಯಿ ತಿಂಗಳ ಲಾಕ್ ರೂಪಾಯಿ ಬೀಳ್ತದ್ರೊಳಗ.
ಹ್ಮ್ ತಿಂಗಳ ಬೀಳಲ್ಲ, ವರ್ಷಿಗರ ಲಾಕ್ ಬೀಳ್ತದಲ್ಲ,
ಹ್ಞೂ ಅದು ನೀವು ವರ್ಷಿಗೆ ಬರೋದು ನೋಡ್ತ್ಯಾ ಏನು ತಿಂಗ್?
ನೆಮ್ಮದಿಯಾಗಿರ್ತದಲ್ಲ. ಅಲ್ಲಿ ಸದ್ದ ಹೋದ್ರ ಮತ್ತೊಬ್ರ ಕೈ ದುಡಿಬೇಕು, ಅವ ಹೇಳಿ ಅವ ಏನು ಹೇಳ್ತಾನೆ ಅದು ಮಾಡಬೇಕು, ಅವನಿಗೆ ಬಕೆಟ್ ಹಿಡಿಬೇಕು.
ಹ್ಞೂ ಹಾಂ ಹಾಂ ಹಾಂ
ಇಲ್ಲಿ ಇಲ್ಲಲ್ಲ, ಆರಾಮ್
ಹೌದಾ? ಹೌದು.
ಹ್ಯಾಪಿ ಜೀವನ.
ಆಯ್ತು ಆಯ್ತು ತಡ್ರಿ.
ಹ್ಮ್
ಇವ ನಮ್ಮ ತಮ್ಮ ಒಂದು ಹದಿನೈದು ನೆನಪೇ ಇಲ್ಲ ನನಗೆ. ಒಂದು ಒಂದು ತಿಂಗಳಿಂದ ಬೆಂಗ್ಳೂರಿಗೆ ಬಂದೀನಿ ಇವ. ಬೆಂಗ್ಳೂರಿಗೆ ಬಂದು ಅಣ್ಣ ಕೆಲಸ ಮಾಡ್ತೀನಿ ಕೆಲಸ ಮಾಡ್ತೀನಿ ಅಂತೇಳಿ ಬಂದಿದ್ದಿಲ್ಲ ನಾ ಖರೆ ಬಂದಿದ್ದಿಲ್ಲ. ಇವನು ಬೆಂಗ್ಳೂರು ನೋಡೋಣ, ಬೆಂಗ್ಳೂರ ಕೋಲಾರ ಆ ಕಡೆ ಈ ಕಡೆ ತಿರುಗಾಡ್ಕಿಶ ಹರಿಗಾಡಿ ಮತ್ತೆ ಇಲ್ಲೇ ಹೊಲಕ್ಕೆ ಬಂದನ. ಇಲ್ಲಿದ್ ಹೆಂಗದ ಅಲ್ಲಿದ್ ಹೆಂಗದ ಇವ್ನಿಗೆ ಕೇಳ್ತಾಡ್ರಿ.
ಚಂದ ಮೂರ್ ಹೊತ್ತು ರೊಟ್ಟಿ ಸಿಗ್ತದ್ರಿ ಇಲ್ಲಿ.
ಹಾಂ
ಮೂರ್ ಹೊತ್ತು ರೊಟ್ಟಿ, ಕಣ್ ತುಂಬ ನಿದ್ದಿ, ಕೆಲ್ಸ ಅಲ್ಲಿ ಏನೂ ಇಲ್ಲ.
ಹಾಂ
ಎಷ್ಟ ಪಾಕೆಟ್ ಹೊಡಿತಾರ ನೋಡ.
ಇಲ್ಲ ಇನ್ನೂ ಸದ್ಯ ಇಲ್ರಿ
ಎಲ್ಲಿ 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 ಹೊಡಿತಾರ ಪಾಕಿಟ?
ಮೆಜೆಸ್ಟಿಕ್ ಅದ ಕಾಲ್ ಇಟ್ರ ಅಂದ್ರ ಈ ಕಿಶ್ಯಾ ಹೊಲಗಿ.
ಹಾ ಹುಡುಗ ಬೆಂಗಳೂರು ಬಂದಿದ, ಮೆಜೆಸ್ಟಿಕ್ದಾಗ ನುಸ್ ಮೆಜೆಸ್ಟಿಕ್ದಾಗ ಕಾಲ್ ಇಟ್ರೆ ಪಾಕಿಟ್ ಹೊಡಿತಾರ ನುಸ್ತ. ಹೇಳುವಣಿಕೆ ನೋಡ್ರಿ ಹೆಂಗದ ನಮ್ಮ ಹುಲಿ. ಏನಾರ ಕೈ ಕೆಸರಾದರೆ ಬಾಯಿ ಮೊಸರು ಅಂತ.
ಬಾಯಿ ಮೊಸರು ಇಲ್ಲ, ಮೊಸರು ಇಟ್ಟೆ ಇಲ್ಲ, ತುಪ್ಪ ಹಾಲ ಬೆಣ್ಣಿ ಎಲ್ಲ.
ಹಾ ಎಲ್ಲ ಅಲ್ಲಿ
ಅಲ್ಲಿ ಮುಸುರಿನೇ ಹತ್ತಿದಿಲ್ಲ ಕೈಗೆ. ಎಳಗ್ ಬಂದೆ ಇಲ್ಲ.
ನೋಡ್ರಿ ಹಿಂದ ನಮ್ ಕೆಂಪೆ ಹೆಂಗ್ ನಗತಾನ.
ಕಾಲ್ ತೆಗಿ.
ಎಂಟು ಎಕರೆ ಮ್ಯಾಗ ಮೂರು ಗುಂಟ.
ಎಂಟು ಎಕರೆ ಮಾಡಕ್ ಬರ್ತದ.
ಮತ್ತೆ ಮಾತು.
ಫೋನ್ ಲೇ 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 they phone Baba, ಹಮಾರ com high ಉಧರ್.
ಲೋಡ ನೀರೇ ಹೋಗ್ಯಾವ, ಅಲ್ಲೇನ್ ಮಾಡ್ತಿ?
ಇದು ಸಾಲ ಅಲ್ಲಿಂದ ಅರ್ಧ ನಂದೇ ಅದ.
ಕರೆಂಟ್ ಎಲ್ಲಿಂದ
ಘೂಂಟ ಕಾಣತ್ ನೋಡಲ್ಲಿ, ಘೂಂಟ ಹೆಚ್ಚಕ್ಕೆ ಮಾತ.
ಕದು ಆಯ್ತು, ನೀರ್ ಹೋದವಲ್ಲ ಏನಸ್ತಿ?
ಏಳು ಮೂವತ್ತು ಮನುಷ್ಯ ಪಾಚ್ ಪಾಚ್ ಲೈನ್ ಪಾಚ.
ಅವರು ಪಾಪ ಎಲ್ಲ ಕೆಲಸ ಮಾಡೋಯ್ತಿರು. ಕಬ್ಬೆಲ್ಲ ಹಚ್ಚದಾಗ್ಯದ, ಒಂದು ವ್ಯೂ ತೋರಿಸ್ತೀನಿ ನೋಡ್ರಿ. ಹ್ಮ್ ನೋಡ್ರಿ, ನಮಗೂ ಸ್ವಲ್ಪ ಕೆಲಸ ಅದ, ಸೊ ಹಿಂಗಾಗಿ ಕಂಪ್ಲೀಟ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಈ ವಿಡಿಯೋ ಇಷ್ಟು ಸಾಕು. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ಮತ್ತೆ. Take care, bye.